ಎಲ್ಲ ಪ್ರೀತಿಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಅಥರ್ವ ಜೀನಿಯಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಮಾಡಿಕೊಳ್ತಾ, ಈ ಸಂಚಿಕೆಯಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಬಿಡುಗಡೆ ಮಾಡಿರ್ತಕ್ಕಂತಹ ಮೂರನೇ ಮಾದರಿ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನು ಚರ್ಚೆ ಮಾಡೋಣ. ಈಗಾಗಲೇ ಎರಡು ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಹಿಂದಿನ ಎರಡು ಸಂಚಿಕೆಯಲ್ಲಿ ಚರ್ಚೆ ಮಾಡಿದ್ದೀವಿ. ಯಾರೆಲ್ಲ ವೀಕ್ಷಣೆ ಮಾಡಿಲ್ಲ, ಅದನ್ನು ವೀಕ್ಷಣೆ ಮಾಡಿಕೊಂಡು ಬರ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗ ಮೂರನೇ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮಾಡೆಲ್ ಕ್ವಶನ್ ಪೇಪರ್ ತ್ರೀ ಸಂಬಂಧಪಟ್ಟ ಹಾಗೆ ಮಾಡೆಲ್ ಆನ್ಸರ್ಸನ್ನು ನಾವು ನೋಡ್ತೀವಿ. ನೋಡ್ರಿ, ಈ ರೀತಿಯಾಗಿ ನಾವು ಪ್ರಶ್ನೆಗಳನ್ನು ನೋಡ್ತೀವಿ. ಮೊದಲು ಅಬ್ಜೆಕ್ಟಿವ್ ಪ್ರಶ್ನೆಗಳನ್ನು ನಾವು ನೋಡೋಣ. ಪ್ರಶ್ನೆ ಈ ರೀತಿಯಾಗಿದೆ: ಬ್ರಿಟಿಷ್ ಆಡಳಿತಾವಧಿಯಲ್ಲಿ ಸೂಪ್ರಿಟೆಂಡೆಂಟ್ ಆಫ್ ಪೊಲೀಸ್ ಹುದ್ದೆಯನ್ನು ಸೃಷ್ಟಿಸಿದವನು ಅಂಥೇಳಿ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾರು ಅಂತಂದರೆ ಲಾರ್ಡ್ ಕಾರ್ನ್ವಾಲಿಸ್ ಅಂತೇಳಿ ನಾವು ನೋಡ್ತೀವಿ. ಕದನ ಸೌಹಾರ್ದತೆಯ ಮೈತ್ರಿಕೂಟವನ್ನು ರಚಿಸಿಕೊಂಡ ದೇಶಗಳು ಅಂಥೇಳಿ ಪ್ರಶ್ನೆ ಇದೆ. ಅದಕ್ಕೆ ಸರಿಯಾದ ಉತ್ತರ ಜರ್ಮನಿ, ಆಸ್ಟ್ರಿಯಾ ಹಂಗೇರಿ ಮತ್ತು ಇಟಲಿ ಅಂತೇಳಿ ಬರ್ತದೆ. ದಕ್ಷಿಣ ಏಷ್ಯಾ ಪ್ರಾದೇಶಿಕ ಸಹಕಾರ ಸಂಘದ ಮುಖ್ಯ ಕಚೇರಿ ಇರುವುದು ಕಠ್ಮಂಡುವಿನಲ್ಲಿ ಅಂಥೇಳಿ ನಾವು ನೋಡ್ತೀವಿ. ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಅಂಟಿದ ಕಳಂಕ ಅಂತ ಹೇಳಿದ್ದಿರ್ತಕ್ಕಂತಹ ಯಾರು ಅಂತ ಹೇಳಿದ ಮಹಾತ್ಮ ಗಾಂಧೀಜಿಯವರು ಈ ಮಾತನ್ನು ಹೇಳ್ತಾರೆ. ಮಾಸಿನ್ರಾಮ್ ಅಧಿಕ ಮಳೆ ಪಡೆಯತಕ್ಕಂತಹ ಪ್ರದೇಶಗಳ ಗುಂಪಿಗೆ ಸೇರಿದೆ. ಏಕೆಂದರೆ ಅಂತಂದರೆ ಅದು ವಾರ್ಷಿಕವಾಗಿ ಎರಡು ನೂರ ಐವತ್ತು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆಯನ್ನು ಪಡಿತದ ಅನ್ನುವುದು. ಚಂದ್ರನ ದಕ್ಷಿಣ ಧ್ರುವದ ಬಳಿ ತನ್ನ ಬಾಹ್ಯಾಕಾಶ ನೌಕೆಯನ್ನು ಇಳಿಸಿದ ಮೊದಲ ದೇಶ ಅಂತೇಳಿ ಪ್ರಶ್ನೆಯನ್ನು ಕೇಳಿದರೆ ಭಾರತ ಅಂಥೇಳಿ ನಾವು ನೋಡ್ತೀವಿ. ಸಾಮಾನ್ಯವಾಗಿ ಅಭಿವೃದ್ಧಿಶೀಲ ದೇಶಗಳು ಮಂಡಿಸುವ ಆಯವ್ಯಯ ಕೊರತೆಯ ಆಯವ್ಯಯ ಇದ್ದಿರ್ತದ ಅಂಥೇಳಿ ನಾವು ನೋಡ್ತೀವಿ. ಕೊರತೆಯ ಆಯವ್ಯಯ ಮೀನ್ಸ್ ನಮ್ಮೆಲ್ಲ ಶಿಕ್ಷಕರು ಚರ್ಚೆ ಮಾಡಿರ್ತಾರೆ. ಏನಾತಂದರೆ ಒಟ್ಟಾರೆ ದೇಶದ ಸಂಪನ್ಮೂಲ ಅಥವಾ ದೇಶದ ಒಟ್ಟು ವಾರ್ಷಿಕ ಆದಾಯಕ್ಕಿಂತ ಏನಪ್ಪ ಅಂತಂದರೆ ಆಯವ್ಯಯವನ್ನು ಅತಿ ಅದಕ್ಕಿಂತಲೂ ಹೆಚ್ಚು ಏನಪ್ಪ ಅಂತಂದರೆ ಬಜೆಟನ್ನು ಮಂಡನೆ ಮಾಡುವುದನ್ನು ನಾವು ಕೊರತೆಯ ಆಯವ್ಯಯ ಅಂಥೇಳಿ ಕರಿತೀವಿ. ಇನ್ನು ಸಾಮಾನ್ಯವಾಗಿ ಹಿರಿಯ ನಾಗರಿಕರು ಮತ್ತು ಪಿಂಚಣಿದಾರರು ತೆರೆಯುವ ಖಾತೆ ಅಂತಂದ್ರೆ ಅದು ಉಳಿತಾಯ ಖಾತೆ ಅಂಥೇಳಿ ನಾವು ನೋಡ್ತೀವಿ. ಇಷ್ಟು ಎಂಟು ಏನಪ್ಪ ಅಂತ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ನಾವು ನೋಡ್ತೀವಿ. ನೋಡ್ರಿ, ಒಂದು ಅಂಕದ ಪ್ರಶ್ನೆಗಳು, ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂಥೇಳಿ ಪ್ರಶ್ನೆಗಳದಾವ. ನೋಡ್ರಿ, ಮೇಲುಕೋಟೆ ಚಲುವನಾರಾಯಣ ಸ್ವಾಮಿಗೆ ರಾಜಮುಡಿ ಕಿರೀಟವನ್ನು ಅರ್ಪಿಸಿದವರು ಯಾರಾತಂದರೆ ಮೈಸೂರಿನ ಒಡೆಯರಾಗಿದ್ದ ರಾಜ ಒಡೆಯರು. ಈ ಏನಪ್ಪ ಅಂತಂದರೆ ಚಲುವನಾರಾಯಣ ಸ್ವಾಮಿಗೆ ರಾಜಮುಡಿ ಅಂತಕ್ಕಂಥ ಕಿರೀಟವನ್ನು ಅರ್ಪಿಸಿದರು ಅಂತೇಳಿ ನಾವು ನೋಡ್ತೀವಿ. ಹತ್ತನೇ ಪ್ರಶ್ನೆ, ರಷ್ಯಾ ಜರ್ಮನಿಯೊಂದಿಗೆ ಯುದ್ಧರಹಿತ ಒಪ್ಪಂದ ಮಾಡಿಕೊಂಡಿತು ಏಕೆಂದರೆ ಅಂತಕ್ಕಂಥದ್ದು ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ನೋಡ್ರಿ, ಹತ್ತೊಂಬತ್ತು ನೂರ ಹದಿನೇಳು ರಷ್ಯಾದಲ್ಲಿ ಕಮ್ಯುನಿಸ್ಟ್ ಕ್ರಾಂತಿ ಏರ್ಪಡ್ತದೆ. ಹೀಗಾಗಿ ಅದು ಜರ್ಮನಿಯೊಂದಿಗೆ ಯುದ್ಧರಹಿತ ಒಪ್ಪಂದವನ್ನು ಮಾಡಿಕೊಳ್ತದ ಅಂಥೇಳಿ. ಹನ್ನೊಂದನೇ ಪ್ರಶ್ನೆ ಈ ರೀತಿಯಾಗಿದೆ. ನರ್ಮದಾ ಬಚಾವೋ ಆಂದೋಲನವನ್ನು ಯಾವ ರಾಜ್ಯದಲ್ಲಿ ಹಮ್ಮಿಕೊಳ್ಳಲಾಯಿತು ಅಂಥೇಳಿ ನಾವು ನೋಡಿದಾಗ ಅದು ಗುಜರಾತ್ನಲ್ಲಿ ಅಂಥೇಳಿ. ಕೇರಳ ಸಾಹಿತ್ಯ ಪರಿಷತ್ ಅಥವಾ ಪರಿಷತ್ನ ನೇತೃತ್ವ ವಹಿಸಿದ ಪರಿಸರ ಸಂರಕ್ಷಣಾ ಚಳುವಳಿಯನ್ನು ಹೆಸರಿಸಿರಿ ಅಂತೇಳಿ ನೋಡ್ತೀವಿ ನಾವು. ಕೇರಳದಲ್ಲಿ ಬರ್ತಕ್ಕಂಥ ಮೌನ ಕಣಿವೆ ಆಂದೋಲನ ಅಂತೇಳಿ. ಸಾರಿಗೆ ಎಂದರೇನು ಅಂತೇಳಿ ಪ್ರಶ್ನೆಯನ್ನು ಕೇಳಿದಾರೆ. ನೋಡ್ರಿ, ವಸ್ತುಗಳು, ಸೇವೆಗಳು, ಮಾಹಿತಿ ಮತ್ತು ಸರಕುಗಳನ್ನ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸಾಗಿಸುವುದನ್ನೇ ಸಾರಿಗೆ ಅಂತೇಳಿ ಕರಿತೀವಿ. ಆಸಿಯನ್ದ ಕೇಂದ್ರ ಕಚೇರಿ ಎಲ್ಲೈತಿ ಅಂತಂದ್ರೆ ಇಂಡೋನೇಷಿಯಾದ ಜರ್ಕಾತ್ದಲ್ಲಿ ಅಂತೇಳಿ. ಅಧಿಕಾರ ವಿಕೇಂದ್ರೀಕರಣ ಎಂದರೇನು ಅಂತೇಳಿ ಪ್ರಶ್ನೆಯನ್ನು ಕೇಳಿದ. ಪ್ರತಿಯೊಂದು ಹಳ್ಳಿಯ ಆಡಳಿತ ಅಧಿಕಾರ ಹಾಗೂ ಹಳ್ಳಿಯ ಅಭಿವೃದ್ಧಿಯ ಜವಾಬ್ದಾರಿಯನ್ನು ಆ ಹಳ್ಳಿಯ ಜನರಿಗೆ ವಹಿಸಿಕೊಡುವುದೇ ಅಧಿಕಾರ ವಿಕೇಂದ್ರೀಕರಣ ಅಂತೇಳಿ ನಾವು ನೋಡ್ತೀವಿ. ನೋಡ್ರಿ, ಮುಂದಿನ ಪ್ರಶ್ನೆ, ಉದ್ದಿಮೆದಾರರು ಪ್ರಾಂತೀಯ ತಾರತಮ್ಯ ನಿವಾರಿಸಲು ಸಹಾಯ ಮಾಡುತ್ತಾರೆ ಹೇಗೆ ಅಂತೇಳಿದ. ಹೌದು, ಗ್ರಾಮೀಣ ಪ್ರದೇಶಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಕೈಗಾರಿಕೆಗಳನ್ನ ಸ್ಥಾಪಿಸುವ ಮೂಲಕ ಉದ್ಯಮಿಗಾರರು ಪ್ರಾಂತೀಯ ತಾರತಮ್ಯವನ್ನು ನಿವಾರಿಸಲು ಸಹಾಯ ಮಾಡ್ತಾರ ಅಂಥೇಳಿ. ನೋಡ್ರಿ, ಇನ್ನು ಮುಂದೆ ಅದರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸ್ರಿ ಅಂತೇಳಿ ಎರಡು ಅಂಕದ ಎಂಟು ಪ್ರಶ್ನೆಗಳನ್ನು ನಾವು ನೋಡ್ತೀವಿ. ಪ್ರಶ್ನೆ, ಪ್ರತ್ಯಕ್ಷ ನೇಮಕಾತಿ ಮತ್ತು ಪರೋಕ್ಷ ನೇಮಕಾತಿಯ ನಡುವಿನ ವ್ಯತ್ಯಾಸ ಅಂಥೇಳಿ ಪ್ರಶ್ನೆಯನ್ನು ಕೇಳಿದಾರೆ. ಪ್ರತ್ಯಕ್ಷ ನೇಮಕಾತಿ ಮತ್ತು ಪರೋಕ್ಷ ನೇಮಕಾತಿ ನಡುವಿನ ವ್ಯತ್ಯಾಸ ಇದನ್ನು ಈ ರೀತಿಯೂ ಬರಿಬೋದು, ಇಲ್ಲ ಅಂತಂದರೆ ಒಂದು ಕಡೆ ಪ್ರತ್ಯಕ್ಷ ನೇಮಕಾತಿ ಪ್ರತ್ಯಕ್ಷ ನೇಮಕಾತಿ ಈ ಕಡೆ ಏನಪ್ಪ ಅಂತಂದರೆ ಪರೋಕ್ಷ ಅಂಥೇಳಿ ನೀವು ಮಾಡಿ ಬರಿಬೋದು. ಹೌದಾ? ಈಗ ನೋಡ್ರಿ, ಪ್ರತ್ಯಕ್ಷ ನೇಮಕಾತಿಗೆ ಸಂಬಂಧ ನೇರ ನೇಮಕಾತಿ ಅಂತೇಳಿ ನಾವು ಪ್ರತ್ಯಕ್ಷ ನೇಮಕಾತಿಯನ್ನು ಕರಿತೀವಿ. ಅರ್ಹ ಅಭ್ಯರ್ಥಿಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಆಯ್ಕೆ ಮಾಡುವುದೇ ನೇರ ನೇಮಕಾತಿ ಅಂತೆ. ಅಭ್ಯರ್ಥಿಗಳ ಕೆಲವು ಅರ್ಹತೆಗಳನ್ನು ಹೊಂದಿರಬೇಕು. ಪರೋಕ್ಷ ನೇಮಕಾತಿಯಲ್ಲಿ ಹೇಗೆ ಅಂತಂದರೆ ಆಂತರಿಕ ನೇಮಕಾತಿ ಅಂತೇಳಿ ಇದನ್ನು ನಾವು ಕರಿತೀವಿ. ಅಂದರೆ ಈಗಾಗಲೇ ಅವರು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮುಖಾಂತರ ಆಯ್ಕೆಯಾಗಿ ಹುದ್ದೆಯಲ್ಲಿ ಇರುವವರನ್ನು ವಿದ್ಯಾರ್ಹತೆ ಮತ್ತು ಸೇವಾ ಹಿರಿತನದ ಆಧಾರದ ಮೇಲೆಗೆ ಹುದ್ದೆಗೆ ನೇಮಕ ಮಾಡಿಕೊಳ್ಳುವುದನ್ನು ನಾವು ಪರೋಕ್ಷ ನೇಮಕಾತಿ ಅಂತ ಕರಿತೀವಿ. ಇನ್ನು ಪದೋನ್ನತಿ ಮತ್ತು ಬಡ್ತಿಯ ವಿಧಾನವಾಗೈತಿ ಅಂಥೇಳಿ ನಾವು ನೋಡ್ತೀವಿ. ಇದಕ್ಕೆ ಮುಂದಿನ ಇನ್ನೊಂದು ಅಥವಾ ಪ್ರಶ್ನೆಯನ್ನು ನಾವು ನೋಡ್ತೀವಿ. ಪ್ರಶ್ನೆ, ವಿಶ್ವಸಂಸ್ಥೆಯ ಆರ್ಥಿಕ ಮತ್ತು ಸಾಮಾಜಿಕ ಸಮಿತಿಯ ಕಾರ್ಯಗಳ್ಯಾವುವು ಅಂಥೇಳಿ ಪ್ರಶ್ನೆ ಅದ ರೀ. ಅಂದರೆ ವಿಶ್ವಸಂಸ್ಥೆಯ ಆರ್ಥಿಕ ಮತ್ತು ಸಾಮಾಜಿಕ ಸಮಿತಿ ಕಾರ್ಯಗಳೇನ ಅಂಥೇಳಿ. ಒಂದೇದು, ಅಂತಾರಾಷ್ಟ್ರೀಯ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ, ಶೈಕ್ಷಣಿಕ, ಆರೋಗ್ಯ ವಿಷಯಗಳ ಅಧ್ಯಯನ ಮತ್ತು ವರದಿಯನ್ನು ನೀಡುತ್ತದೆ. ನಿರಾಶ್ರಿತರು, ಮಹಿಳೆಯರ ಸ್ಥಾನಮಾನ, ವಸತಿ ಸಮಸ್ಯೆ ಮುಂತಾದ ವಿಚಾರ ಸಮಿತಿಗಳ ಕಾರ್ಯವ್ಯಾಪ್ತಿಯಲ್ಲಿ ಬರ್ತದೆ. ಇದರ ಕಾರ್ಯವ್ಯಾಪ್ತಿಯಲ್ಲಿ ಮಾನವ ಹಕ್ಕುಗಳಾಗಿರ್ಬೋದು, ಮೂಲಭೂತ ಸ್ವಾತಂತ್ರ್ಯಗಳ ಬಗ್ಗೆ ಶಿಫಾರಸಾಗಿರ್ಬೋದು, ಮಾನವ ಸಂಪನ್ಮೂಲ, ಸಂಸ್ಕೃತಿ, ಶಿಕ್ಷಣ ಮುಂತಾದ ವಿಷಯಗಳ ಬಗ್ಗೆ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಸಂಘಟನೆ ಮಾಡುವುದು. ಜೊತೆಗೆ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘ, ಆಹಾರ ಮತ್ತು ಕೃಷಿ ಸಂಸ್ಥೆ ಎಫ್ ಎ ಒ ಅಂಥೇಳಿ, ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಅಂಥೇಳಿ ಮುಂತಾದ ಕಾರ್ಯಗಳ ಸಮನ್ವಯವನ್ನು ನಾವು ಇಲ್ಲಿ ನೋಡ್ತೀವಿ. ಬಾಲಕಾರ್ಮಿಕತೆಯನ್ನು ತಡೆಗಟ್ಟುವುದು ಅಗತ್ಯವಾಗಿದೆ ಏಕೆ ಅಂಥೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಹಿಂದಿನ ಮಾಡಲ್ ಪ್ರಶ್ನೆ ಪತ್ರಿಕೆಯಲ್ಲಿ ಬಾಲ್ಯ ವಿವಾಹವನ್ನು ತಡೆಗಟ್ಟುವುದು ಅವಶ್ಯಕವಾಗಿದೆ ಏಕೆ ಅಂಥೇಳಿ ಕೇಳಲಾಗಿತ್ತು. ಈಗ ಅದರ ಅಂದರೆ ಮತ್ತೊಂದು ಪರ್ಯಾಯ ಅದೇ ಅಧ್ಯಾಯದಿಂದ ಕೇಳಿರ್ತಕ್ಕ ನೋಡ್ರಿ. ಬಾಲಕಾರ್ಮಿಕತೆಯನ್ನು ತಡೆಗಟ್ಟುವುದು ಮಕ್ಕಳ ಅಗತ್ಯತೆಗಳ ಬಗ್ಗೆ ಕಾಳಜಿ ಇರುವುದಿಲ್ಲ, ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆ ನೀಡಲಾಗ್ತದೆ, ಅನಾರೋಗ್ಯ ಮತ್ತು ಪೌಷ್ಟಿಕ ಆಹಾರದ ಕೊರತೆ ಉಂಟಾಗ್ತದೆ, ಮಗುವಿಗೆ ವೈದ್ಯಕೀಯ ಸೌಲಭ್ಯದ ಕೊರತೆ ಉಂಟಾಗ್ತದೆ, ಒತ್ತಾಯದ ದುಡಿಮೆ ಉಂಟಾಗ್ತದೆ, ಆರ್ಥಿಕ ಸಾಮಾಜಿಕ ಶೋಷಣೆ ಆಗ್ತದೆ, ಮಕ್ಕಳ ಬಾಲ್ಯವನ್ನು ಕಸಿದುಕೊಂಡಂತಾಗ್ತದೆ ಅನ್ನುವುದು ಇದಕ್ಕೆ ಸರಿಯಾದ ಉತ್ತರ. ನಿರುದ್ಯೋಗವು ಒಂದು ಗಂಭೀರ ಸಾಮಾಜಿಕ ಸಮಸ್ಯೆವಾಗಿದೆ ಏಕೆ ಅಂಥೇಳಿ ಪ್ರಶ್ನೆ ಅದ. ಏಕೆ ನೋಡ್ರಿ, ಅದಕ್ಕೆ ನಿರುದ್ಯೋಗದಿಂದ ಉದ್ಯೋಗ ಇಲ್ಲ ಅಂತಂದ್ರೆ ಸರ್ವೇ ಸಾಮಾನ್ಯವಾಗಿ ಬಡತನ ಆಗ್ತದೆ, ಬಡತನದಲ್ಲಿ ಪೌಷ್ಟಿಕ ಆಹಾರ ಸಿಗಂಗಿಲ್ಲ, ಹೀಗಾಗಿ ಅನಾರೋಗ್ಯ ಉಂಟಾಗ್ತಾನೆ, ಭ್ರಷ್ಟಾಚಾರಕ್ಕೆ ಒಳಗಾಗ್ತಾರೆ, ಕೌಟುಂಬಿಕ ವಿಘಟನೆ, ಮೋಸ, ವಂಚನೆ, ಕಳ್ಳತನ, ವ್ಯಭಿಚಾರವನ್ನು ನಾವು ಸಮಸ್ಯೆ ಗಂಭೀರ ಸಾಮಾಜಿಕ ಸಮಸ್ಯೆ ಆಗಿದೆ ಅಂತೇಳಿ ಇವುಗಳಿಗೆ ಸರಿಯಾದ ಅಂಶಗಳನ್ನು ನಾವು ನೋಡ್ತೀವಿ. ನೋಡ್ರಿ, ಮೂರನೇ ಆಂಗ್ಲೋ ಮರಾಠ ಯುದ್ಧದ ಪರಿಣಾಮಗಳು ಅಂಥೇಳಿ, ಮೂರನೇ ಆಂಗ್ಲೋ ಮರಾಠ ಯುದ್ಧದ ಪರಿಣಾಮಗಳಾವು ಅಂತೇಳಿ ಬ್ರಿಟಿಷರು ಪೇಶ್ವೆ ಪದವಿಯನ್ನು ರದ್ದುಗೊಳಿಸಿದರು. ಈ ಬಾಜಿರಾಯನಿಗೆ ವಿಶ್ರಾಂತಿ ವೇತನವನ್ನು ನೀಡ್ತಾರೆ. ಶಿವಿ ಶಿವಾಜಿ ವಂಶಸ್ಥನಾಗಿದ್ದಿರ್ತಕ್ಕಂಥ ಪ್ರತಾಪ ಸಿಂಹನನ್ನು ಸತಾರದಲ್ಲಿ ಪ್ರತಿಷ್ಠಾಪಿಸ್ತಾರೆ. ಆ ಮೂಲಕ ಮರಾಠರ ಪ್ರತಿರೋಧವನ್ನು ನಿಗ್ರಹಿಸಿದರು ಅಂಥೇಳಿ ನಾವು ನೋಡ್ತೀವಿ. ನೋಡ್ರಿ, ಮುಂದಿನ ಪ್ರಶ್ನೆ, ಪಾಂಡಿಚೇರಿಯನ್ನು ಫ್ರೆಂಚರಿಂದ ಹೇಗೆ ಮುಕ್ತಗೊಳಿಸಲಾಯಿತು ಅಂಥೇಳಿ ನೋಡಿದಾಗ, ಸ್ವಾತಂತ್ರ್ಯ ನಂತರವೂ ಪಾಂಡಿಚೇರಿ, ಕಾರೈಕಲ್ಲ, ಮಾಹೆ, ಚಂದ್ರನಗರಗಳನ್ನು ಫ್ರೆಂಚರ ವಸಾಹತುಗಳಾಗಿದ್ದವು. ಫ್ರೆಂಚರು ಇವುಗಳ ಮೇಲಿನ ಹಿಡಿತವನ್ನು ಮತ್ತಷ್ಟು ಹೆಚ್ಚಿಸಿದರು. ಕಾಂಗ್ರೆಸ್ ಮತ್ತು ಕಮ್ಯುನಿಸ್ಟ್ ಇತರ ಸಂಘಟನೆಗಳಿಂದ ಹೋರಾಟ ಆಯಿತು. ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಭಾರತಕ್ಕೆ ಸೇರ್ಪಡೆ ಮಾಡಲಾಯಿತು. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಪಾಂಡ್ ಪಾಂಡಿಚೇರಿ ಕೇಂದ್ರಾಡಳಿತ ಪ್ರದೇಶವಾಯಿತು ಅಂಥೇಳಿ ನಾವು ನೋಡ್ತೀವಿ. ಭಾರತದಲ್ಲಿ ವಿವಿಧ ಪ್ರಕಾರದ ನೀರಾವರಿ ಪದ್ಧತಿಗಳು ಬಳಕೆಯಲ್ಲಿವೆ ಏಕೆ ಅಂಥೇಳಿ. ಭಾರತದಲ್ಲಿ ವಿವಿಧ ಪ್ರಕಾರದ ನೀರಾವರಿ ಪದ್ಧತಿಗಳು ಬಳಕೆಯಲ್ಲಿದ್ದಾವೆ ಯಾಕ ಯಾಕೆ ವಿವಿಧ ಪ್ರಕಾರದ ನೀರಾವರಿ ಪದ್ಧತಿಗಳಿದಾವು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಲಾಗಿದೆ. ಯಾಕೆ ಅಂತಂದರೆ ಭಾರತದಲ್ಲಿ ಈ ನೀರಿನ ಲಭ್ಯತೆ ಪ್ರದೇಶದಿಂದ ಪ್ರದೇಶಕ್ಕೆ ಏನಪ್ಪ ಅಂತಂದರೆ ವ್ಯತ್ಯಾಸವಿದೆ. ಒಂದು ಪ್ರದೇಶದಲ್ಲಿ ಸಾಕಷ್ಟು ನೀರಿನ ಪ್ರಮಾಣ ಇದ್ದರೆ ಇನ್ನೊಂದು ಪ್ರದೇಶದಲ್ಲಿ ಏನಪ್ಪ ಅಂತಂದ್ರೆ ನೀರಿನ ಕೊರತೆ ಇರುವುದನ್ನು ನಾವು ನೋಡ್ತೀವಿ. ಅಂದರೆ ಒಣ ಬೇಸಾಯ ಪದ್ಧತಿ ಇರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇನ್ನು ನೀರಿನ ಲಭ್ಯತೆ ಕಾಲದಿಂದ ಕಾಲಕ್ಕೆ ವ್ಯತ್ಯಾಸ ಅದ. ಹೌದು, ಋತುಮಾನಕ್ಕೆ ಅನುಗುಣವಾಗಿ ಮಳೆಗಾಲದಲ್ಲಿ ಸಾಕಷ್ಟು ಪ್ರಮಾಣವನ್ನು ನೀರನ್ನು ನೋಡಿದ್ರೆ ಬೇಸಿಗೆ ಅವಧಿಯಲ್ಲಿ ಕೆಲವು ಭೂಪ್ರದೇಶದಲ್ಲಿ ಜನರಿಗೆ ಕುಡಿಲಿಕ್ಕೆ ಬೇಕಾಗಿದ್ದ ಕನಿಷ್ಠ ಮಟ್ಟದ ನೀರು ಕೂಡ ಏನಪ್ಪ ಅಂತ ಸಿಗದೆ ಮಟ್ಟಿಗೆ ಹೋಗೋದನ್ನು ನಾವು ನೋಡ್ತೀವಿ. ಇನ್ನು ಅಸಮಾನ ಮಳಿಕೆ ಮಳೆಯ ಹಂಚಿಕೆ ಏನಪ್ಪ ಅಂತಂದ್ರೆ ಇದಕ್ಕೆ ಪ್ರಮುಖ ಕಾರಣ. ಮಳೆಯು ಅನಿಶ್ಚಿತ ಮತ್ತು ನಿಯತಕಾಲಿಕ ಆಗಿದೆ ಅಂಥೇಳಿ ನಾವು ನೋಡ್ತೀವಿ.
ಜೊತೆಗೆ ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲಿ ಮತ್ತು ವ್ಯವಸಾಯವು ಅತ್ಯಂತ ಪ್ರಧಾನವಾಗಿರುವ ಕಡೆ ನೀರಾವರಿ ಅವಶ್ಯಕವಾಗಿ ಬೇಕಾಗ್ತದೆ. ಹೀಗಾಗಿ ನಮ್ಮ ಭಾರತದಲ್ಲಿ ವಿವಿಧ ಪ್ರಕಾರದ ನೀರಾವರಿ ಪದ್ಧತಿಗಳು ಜಾರಿಯಲ್ಲಿರುವುದನ್ನು ನಾವು ನೋಡ್ತೀವಿ. ಹತ್ತಿ ಬೆಳೆ ಬೇಸಾಯಕ್ಕೆ ಅಗತ್ಯವಾದ ಭೌಗೋಳಿಕ ಅಂಶ ಅಂಥೇಳಿ, ಹತ್ತಿ ಬೆಳೆಗೆ ಬೇಸಾಯಕ್ಕೆ ಅಗತ್ಯವಾದ ಭೌಗೋಳಿಕ ಅಂಶಗಳು ನಾವು ಅದನ್ನು ಖಾರಿಫ್ ಬೆಳೆ ಅಂಥೇಳಿ ಕರಿತೀವಿ. ಉಷ್ಣಾಂಶದ ಪ್ರಮಾಣ ಎಷ್ಟಿರಬೇಕು ಅಂತಂದರೆ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ನಿಂದ ಹಿಡಿದು ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶದ ಅವಶ್ಯಕತೆ ಬೇಕು. ವಾರ್ಷಿಕ ಮಳೆಯ ಹಂಚಿಕೆ ಎಷ್ಟಾಗಿರಬೇಕು ಅಂತಂದರೆ ಎಪ್ಪತ್ತೈದರಿಂದ ಒಂದುನೂರ ಐವತ್ತು ಸೆಂಟಿಮೀಟ್ರ್ ಮಳೆ ಬೀಳ್ತಕ್ಕಂಥ ಪ್ರದೇಶ. ಕಪ್ಪು ಮಣ್ಣು ಮತ್ತು ಮೆಕ್ಕಲು ಮಣ್ಣು ಈ ಹತ್ತಿ ಬೆಳೆಗೆ ಅತ್ಯಂತ ಸೂಕ್ತವಾಗಿದ್ದಿರ್ತಕ್ಕಂತಹ ಈ ಬೇಸಾಯಕ್ಕೆ ಇರಬೇಕಾಗಿದ್ದಿರ್ತಕ್ಕಂಥ ಮಣ್ಣು ಅಂತೇಳಿ. ನೀತಿ ಆಯೋಗದ ಧ್ಯೇಯೋದ್ದೇಶಗಳನ್ನು ವಿವರಿಸಿರಿ ಅಂಥೇಳಿ ಪ್ರಶ್ನೆಯನ್ನು ಕೇಳಿದಾನ್ರಿ. ಭಾರತ ಸರ್ಕಾರ ಅತ್ಯುನ್ನತ ಸಾರ್ವಜನಿಕ ನೀತಿ ಚಿಂತಕರ ಚಾವಡಿಯಾಗಿ ಕಾರ್ಯನಿರ್ವಹಿಸುವುದು ಮತ್ತು ಆರ್ಥಿಕ ಅಭಿವೃದ್ಧಿಯ ವೇಗವನ್ನು ಕಾರ್ಯವನ್ನು ನೋಡಲ್ ಏಜೆನ್ಸಿಯಾಗಿ ಕಾರ್ಯನಿರ್ವಹಿಸ್ತದ ಅಂಥೇಳಿ. ಇನ್ನು ಕೆಳಮಟ್ಟದ ಸಂಪನ್ಮೂಲಗಳನ್ನ ಬಳಸಿಕೊಂಡು ನೋಡ್ರಿ, ಕೆಳಮಟ್ಟದ ಸಂಪನ್ಮೂಲಗಳನ್ನು ಬಳಸಿಕೊಂಡು ಸಂಪನ್ಮೂಲಗಳನ್ನು ಬಳಸಿಕೊಂಡು ಆರ್ಥಿಕ ನೀತಿ ನಿರೂಪಣೆಯಲ್ಲಿ ಭಾರತ ಸರ್ಕಾರ ಸರ್ಕಾರಗಳ ಒಳಗೊಳ್ಳುವಿಕೆಯ ಮೂಲಕ ಸರ್ಕಾರಿ ಅಂದರೆ ಸಹಕಾರಿ ಒಕ್ಕೂಟವನ್ನು ಉತ್ತೇಜಿಸ್ತದ ಅಂಥೇಳಿ ನಾವು ನೋಡ್ತೀವಿ ರೀ. ಗ್ರಾಹಕರ ಶೋಷಣೆಗೆ ಕಾರಣಗಳೇನ ಅಂಥೇಳಿ ಪ್ರಶ್ನೆ. ಗ್ರಾಹಕರ ಶೋಷಣೆಗೆ ಕಾರಣಗಳೇನ? ಬದಲಾದ ಮಾರಾಟ ವಿಧಾನ, ಗ್ರಾಹಕರ ಪೂರೈಕೆದಾರರ ನಡುವಿನ ನೇರ ವ್ಯವಹಾರ ಇಲ್ಲದೇ ಇರುವುದು, ಮಧ್ಯವರ್ತಿಗಳಿಂದ ಬೆಲೆ ನಿರ್ಧಾರ ಆಗುವುದು, ಮಾಹಿತಿ ತಂತ್ರಜ್ಞಾನದ ಬೆಳವಣಿಗೆ, ಟೆಲಿ ಶಾಪಿಂಗ್, ಇವೆಲ್ಲವೂ ಗ್ರಾಹಕರ ಶೋಷಣೆಗೆ ಕಾರಣಗಳು ಅಂಥೇಳಿ ನಾವು ನೋಡ್ತೀವಿ. ನೋಡಿರಿ, ಮೂರು ಅಂಕದ ಪ್ರಶ್ನೆಗಳನ್ನು ನಾವು ನೋಡ್ತೀವಿ. ಪ್ರತಿಯೊಂದು ಪ್ರಶ್ನೆಗೂ ಆರು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿರಿ ಅಂತಕ್ಕಂಥ ಪ್ರಶ್ನೆ ಅದ ರೀ. ಪ್ರಶ್ನೆ ಏನದ ಅಂತಂದ್ರೆ ಪ್ಲಾಸಿ ಕದನದ ಕಾರಣ ಪರಿಣಾಮಗಳನ್ನು ವಿವರಿಸಿರಿ. ಒಂದು ಮೊದಲು ನಾವು ಕಾರಣಗಳು ನೋಡಿದಾಗ ಪ್ಲಾಸಿ ದಸ್ತಕಗಳ ದುರುಪಯೋಗವನ್ನು ಬ್ರಿಟಿಷರು ಮಾಡಿಕೊಂಡ್ರು, ಅನುಮತಿ ಇಲ್ಲದೆ ಕೋಟೆಯನ್ನು ದುರಸ್ತಿ ಮಾಡಿಕೊಂಡ್ರು. ಅದನ್ನು ಏನಪ್ಪ ಅಂತಂದರೆ ನವಾಬ್ ಇದ್ದವನು ಕಪ್ಪು ಕೋಣೆಯ ದುರಂತ ಉಂಟಾಯಿತು ಅಂಥೇಳಿ ನಾವು ನೋಡ್ತೀವಿ. ಅಂದರೆ ಬ್ರಿಟಿಷರನ್ನು ಚಿಕ್ಕ ಕೋಣೆಯಲ್ಲಿ ಏನಪ್ಪ ಅಂತಂದರೆ ಹಾಕಿ ಅವರು ಮರಣಕ್ಕೊಳಗಾದರು, ತುತ್ತಾದರು ಅಂತೇಳಿ ನಾವು ನೋಡ್ತೀವಿ. ಅದಾದ ನಂತರ ಮಿರ್ ಜಾಫರ್ನು ಇದರ ಮುಂದುವರೆದ ಭಾಗ ಯುದ್ಧ ಆಗ್ತದೆ. ಯುದ್ಧದ ನಂತರ ಆದ ಪರಿಣಾಮಗಳನ್ನು ನೋಡಿದಾಗ ಮಿರ್ ಜಾಫರ್ ಏನಪ್ಪ ಅಂತಂದ್ರೆ ಬಂಗಾಳದ ನವಾಬನಾದ. ಇಲ್ಲಿ ಕಂಪ್ನಿ ಬಂಗಾಳ ಪ್ರಾಂತ್ಯದಲ್ಲಿ ವ್ಯಾಪಾರ ನಡೆಸಲಿಕ್ಕೆ ನಿರ್ಬಂಧಿತ ಹಕ್ಕನ್ನು ಪಡೆದುಕೊಂಡಿತು. ಮಿರ್ ಜಾಫರ್ ಕಂಪ್ನಿಗೆ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ನೀಡುವುದನ್ನು, ಭಾರತೀಯರಲ್ಲಿದ್ದ ಅನೈತಿಕತೆ, ಅಸಂಘಟನೆ, ವ್ಯಾಪಾರಿ ವರ್ಗದ ಲೋಭಿತನ ಈ ಯುದ್ಧ ಏನಪ್ಪ ಅಂತಂದ್ರೆ ಬ್ರಿಟಿಷರಿಗೆ ತೋರಿಸಿಕೊಟ್ಟಿತು ಅಂಥೇಳಿ ನಾವು ನೋಡ್ತೀವಿ.
ಭಾರತದಲ್ಲಿ ಬ್ರಿಟಿಷರು ಜಾರಿಗೆ ತಂದ ರೈತವಾರಿ ಪದ್ಧತಿಯನ್ನು ವಿವರಿಸ್ರಿ ಅಂಥೇಳಿ ಕೇಳಿದ್ದಾರೆ. ರೈತವಾರಿ ಪದ್ಧತಿ ವಿವರಿಸ್ರಿ. ಇದನ್ನು ಯಾರು ಜಾರಿಗೆ ತಂದರು? ಅಲೆಕ್ಸಾಂಡರ್ ರೀಡ್, ಥಾಮಸ್ ಮನ್ರೋ ಜಾರಿಗೊಳಿಸ್ತಾರೆ. ಮದ್ರಾಸು ಮತ್ತು ಮೈಸೂರು ಪ್ರಾಂತ್ಯಗಳಲ್ಲಿ ಜಾರಿಗೊಳಿಸಲಾಯಿತು. ಸರ್ಕಾರ ಮತ್ತು ರೈತರ ನಡುವೆ ನೇರ ಸಂಪರ್ಕವಿತ್ತು. ರೈತರೇ ಭೂ ಮಾಲೀಕರಾದರು. ಉತ್ಪನ್ನದ ಶೇಕಡ ಐವತ್ತರಷ್ಟು ಭಾಗವನ್ನು ಕಂದಾಯವಾಗಿ ನಿಗದಿಪಡಿಸಲಾಯಿತು. ರೈತರು ಸಾಲದ ಸುಳಿಗೆ ಸಿಲುಕಿದರು. ನಿತ್ಯ ಹರಿದ್ವರ್ಣದ ಅರಣ್ಯಗಳು ಮತ್ತು ಮರುಭೂಮಿ ಅರಣ್ಯಗಳ ನಡುವಿನ ವ್ಯತ್ಯಾಸಗಳಾವು ಅಂಥೇಳಿ ಕೇಳಿದ್ದಾರೆ. ನೋಡಿರಿ, ನಿತ್ಯ ಹರಿದ್ವರ್ಣದ ಅರಣ್ಯಗಳು ಮತ್ತು ಮರುಭೂಮಿ ಅರಣ್ಯಗಳ ನಡುವಿನ ವ್ಯತ್ಯಾಸ ಅಂಥೇಳಿ. ಉಷ್ಣವಲಯದ ಹುಲ್ಲುಗಾವಲು ಅರಣ್ಯಗಳು ಮತ್ತು ಮರುಭೂಮಿ. ಮೇಲ್ಗಡೆ ಪ್ರಶ್ನೆ ಏನು ಮಾಡಿದಾರೆ ಅಂತ, ನಿತ್ಯ ಹರಿದ್ವರ್ಣದ ಅರಣ್ಯಗಳು ಮರುಭೂಮಿ ಅರಣ್ಯಗಳ ನಡುವಿನ ವ್ಯತ್ಯಾಸ ಅಂತಂದು ಉಷ್ಣವಲಯದ ಹುಲ್ಲುಗಾವಲು ಅರಣ್ಯಗಳು ಮರುಭೂಮಿ ಅರಣ್ಯಗಳು ಅಂಥೇಳಿ ಏನಪ್ಪ ಅಂತಂದರೆ, ಬಹುಶಃ ನಿತ್ಯ ಹರಿದ್ವರ್ಣ ಅಂದಾಗ ನಾವು ಈಗಾಗಲೇ ಅದನ್ನು ಚರ್ಚೆ ಮಾಡಿದ್ದೀವಿ. ಇಲ್ಲಿ ಉಷ್ಣವಲಯದ ಹುಲ್ಲುಗಾವಲು ಮತ್ತು ಮರುಭೂಮಿ, ಇಲ್ಲಿ ಉಷ್ಣವಲಯದ ಹುಲ್ಲುಗಾವಲು ಅರಣ್ಯಗಳು ಅಂಥೇಳಿ ಥಿಂಕ್ ಆಗಬೇಕಾಗಿತ್ತು. ಅದು ಬಹುಶಃ ಟೈಪಿಂಗ್ ಮಿಸ್ಟೇಕ್ ಇರಬೇಕು, ಇರಲಿ. ಇಲ್ಲಿ ಉಷ್ಣವಲಯದ ಹುಲ್ಲುಗಾವಲು ಅರಣ್ಯಗಳನ್ನು ಕೊಟ್ಟು ಎಸ್ ಇಲ್ಲೇ ಏನಪ್ಪ ಅಂತಂದರೆ ಮಿಸ್ಟೇಕ್ ಆಗಿರೋದನ್ನು ನಾವು ನೋಡ್ತೀವಿ. ಎಲ್ಲಿ ಅಂತಂದರೆ ನಿತ್ಯ ಹರಿದ್ವರ್ಣದ ಅರಣ್ಯಗಳನ್ನು ಚರ್ಚೆ ಮಾಡಿದ ನಾವು ಉಷ್ಣವಲಯದ ಹುಲ್ಲುಗಾವಲು ಅಂಥೇಳಿ ಅಲ್ಲಿ ಟೈಪ್ ಮಾಡಿದ್ದನ್ನು ನಾವು ನೋಡ್ತೀವಿ. ಯಾಕಂತಂದರೆ ನಿತ್ಯ ಹರಿದ್ವರ್ಣದ ಅರಣ್ಯಗಳು ವಾರ್ಷಿಕವಾಗಿ ಎರಡು ನೂರ ಐವತ್ತು ಸೆಂಟಿಮೀಟ್ರ್ಗಿಂತ ಅಧಿಕ ಮಳೆ ಬೀಳ್ತಕ್ಕಂಥ ಪ್ರದೇಶಗಳಲ್ಲಿ ಏನಪ್ಪ ಅಂತಂದ್ರೆ ಹರಡಿದಾವೆ. ಈ ಮರುಭೂಮಿ ಅರಣ್ಯಗಳು ಐವತ್ತು ಸೆಂಟಿಮೀಟ್ರ್ಗಿಂತ ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶದಲ್ಲಿ ಕಂಡು ಬರ್ತಾವೆ. ವರ್ಷವಿಡೀ ಇವು ಹಸಿರಾಗಿದ್ದಿರ್ತಾವೆ. ಇವು ಮರುಭೂಮಿ ಅರಣ್ಯಗಳು ಏನಪ್ಪ ಅಂತಂದರೆ ವರ್ಷವಿಡೀ ಹಸಿರಾಗಿರುವುದಿಲ್ಲ. ಹೀಗಾಗಿ ಕುರುಚಲಾಗಿದ್ದಿರ್ತಕ್ಕಂತಹ ಏನಪ್ಪ ಅಂತಂದ್ರೆ ಜಾತಿಯ ಸಸ್ಯಗಳು ನಾವು ಕಾಣ್ತೀವಿ. ಆಳವಾದ ಬೇರುಗಳನ್ನು ಹೊಂದಿರ್ತಾವೆ. ಕುರುಚಲು ಜಾತಿ ಸಸ್ಯಗಳು, ಮುಳ್ಳು ಗಂಟೆಗಳನ್ನು ನಾವು ಸರ್ವೇಸಾಮಾನ್ಯ ಕಾಣ್ತೀವಿ. ನಿತ್ಯ ಹರಿದ್ವರ್ಣಗಳು ಎಲ್ಲಿ ಕಂಡು ಬರ್ತಾವೆ? ನಾವು ಹಿಂದಿನ ಪ ಈ ಮುಂಚಿತವಾಗಿ ಒಂದು ಪ್ರಶ್ನೆಗೆ ಇದೇ ರೀತಿ ಬಂದಿರತಕ್ಕ ಪ್ರಶ್ನೆಗೆ ನಾವು ಚರ್ಚೆ ಮಾಡಿದ್ವಿ. ಪಶ್ಚಿಮ ಘಟ್ಟಗಳು, ಅಸ್ಸಾಮ, ಮೇಘಾಲಯ, ತ್ರಿಪುರ, ಮಣಿಪುರ, ಅಂಡಮಾನ್ ನಿಕೋಬಾರ ಮತ್ತು ಲಕ್ಷದ್ವೀಪಗಳಲ್ಲಿ ಕಂಡು ಬರ್ತದೆ. ಮರುಭೂಮಿ ಅರಣ್ಯಗಳು ಥಾರ್ ಮರುಭೂಮಿ, ಅದಕ್ಕೆ ಸಂಬಂಧಿಸಿದಂತೆ ಅದಕ್ಕೆ ಹೊಂದಿಕೊಂಡಂತೆ ಪಂಜಾಬ, ಹರಿಯಾಣ, ಗುಜರಾತ್ ಭಾಗಗಳಲ್ಲಿ ಅವು ಕಂಡು ಬರ್ತವೆ. ರಾಷ್ಟ್ರೀಯ ಹೆದ್ದಾರಿಗಳ ಮಹತ್ವ ಏನ ಅಂಥೇಳಿ ಕೇಳಿದರೆ, ರಾಷ್ಟ್ರೀಯ ಹೆದ್ದಾರಿಗಳು ದೇಶದ ಅತಿ ಮುಖ್ಯ ರಸ್ತೆಗಳಾಗಿದ್ದಾವೆ ಒಂದು. ಇನ್ನೊಂದು, ದೇಶದ ಉದ್ದಗಲಕ್ಕೆ ನಿರ್ಮಾಣಗೊಂಡಿದ್ದಾವೆ. ಬೇರೆ ಬೇರೆ ರಾಜ್ಯಗಳ ರಾಜಧಾನಿಗಳನ್ನು, ಬಂದರುಗಳನ್ನು, ಕೈಗಾರಿಕಾ ನಗರಗಳ ಜೊತೆಗೆ ಸಂಪರ್ಕ ಕಲ್ಪಿಸಿಕೊಡ್ತಾವೆ. ನಿರ್ಮಾಣ ಮತ್ತು ನಿರ್ವಹಣೆಯ ಜವಾಬ್ದಾರಿಯನ್ನು ಕೇಂದ್ರ ಸರ್ಕಾರ ತೆಗೆದುಕೊಂಡದ. ಇನ್ನು ಗ್ರಾಮೀಣ ಅಭಿವೃದ್ಧಿಯ ಮಹತ್ವವನ್ನು ವಿವರಿಸ್ರಿ ಅಂತೇಳಿ ಹಿಂದೆನೂ ಕೂಡ ಮಾಡಲ್ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ನೋಡಿದ್ದೀವಿ. ನೋಡ್ರಿ, ಅಲ್ಲಿ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯ ಪಾತ್ರ ಅಂಥೇಳಿ ಕೇಳಲಾಗಿತ್ತು. ಇಲ್ಲಿ ಗ್ರಾಮೀಣ ಅಭಿವೃದ್ಧಿಯ ಮಹತ್ವ ಅಂತಂದರೆ, ನಾವು ಗ್ರಾಮೀಣ ಅಭಿವೃದ್ಧಿ ಯಾಕೆ ಆಗಬೇಕು ಅಂತಂದರೆ ಗ್ರಾಮಗಳಿಗೆ ಮೂಲ ಸೌಕರ್ಯ ಒದಗಿಸ್ತಕ್ಕಂಥದ್ದು ಅದರ ಮಹತ್ವವನ್ನು ನೋಡ್ತೀವಿ. ಗ್ರಾಮೀಣ ಜನರ ದುಡಿಯುವ ಸಾಮರ್ಥ್ಯ ಹೆಚ್ಚಿಸುವುದು, ಕೃಷಿಯನ್ನು ಲಾಭದಾಯಕ ಮತ್ತು ಆಕರ್ಷಕವಾಗಿಸುವುದು, ಗ್ರಾಮೀಣ ಜನರ ವಲಸೆಯನ್ನು ತಪ್ಪಿಸುವುದು, ಕೃಷಿ ಉತ್ಪನ್ನಗಳನ್ನು ಮೌಲ್ಯವರ್ಧನೆ ಮಾಡುವುದು, ಉದ್ಯೋಗಾವಕಾಶಗಳನ್ನು ಹೆಚ್ಚಿಸುವುದು, ಸಣ್ಣ ಮತ್ತು ಗುಡಿ ಕೈಗಾರಿಕೆಗಳನ್ನು ವೃದ್ಧಿಸುವುದು, ನಗರ ಸೌಲಭ್ಯಗಳು ಗ್ರಾಮಗಳಲ್ಲಿ ದೊರೆಯುವುದು, ಅಭಿವೃದ್ಧಿಯ ಪ್ರಕ್ರಿಯೆಯಲ್ಲಿ ಹಳ್ಳಿಗರು ಭಾಗವಹಿಸುವಂತೆ ಆಗುವುದು. ಇವಿಷ್ಟು ಗ್ರಾಮೀಣ ಅಭಿವೃದ್ಧಿಯ ಮಹತ್ವವನ್ನು ತಿಳಿಸಿಕೊಡ್ತಾವ ಅಂತೇಳಿ. ಸಾರ್ವಜನಿಕ ಹಣಕಾಸು ಮತ್ತು ವೈಯಕ್ತಿಕ ಹಣಕಾಸುಗಳ ನಡುವಿನ ವ್ಯತ್ಯಾಸವನ್ನು ವಿವರಿಸಿರಿ ಅಂತೇಳಿ. ಸಾರ್ವಜನಿಕ ಹಣಕಾಸು ಮತ್ತು ವೈಯಕ್ತಿಕ ಹಣಕಾಸು. ಸಾರ್ವಜನಿಕ ಹಣಕಾಸು ಅಂದ ತಕ್ಷಣ ನಾವು ವ್ಯಕ್ತಿ ಅಥವಾ ಕುಟುಂಬದ ಆದಾಯದ ವೆಚ್ಚಗಳಿಗೆ ಸಂಬಂಧಿಸಿದ ಅಂಥೇಳಿ ನಾವು ನೋಡ್ತೀವಿ. ಸಾರ್ವಜನಿಕ ಹಣಕಾಸಿನಲ್ಲಿ ಸರ್ಕಾರದ ಆದಾಯ ವೆಚ್ಚಗಳಿಗೆ ಸಂಬಂಧಿಸಿದ, ಆದಾಯಕ್ಕೆ ತಕ್ಕಂತೆ ವೆಚ್ಚ ಮಾಡಲಾಗ್ತದೆ, ವೆಚ್ಚಗಳಿಗೆ ತಕ್ಕಂತೆ ಆದಾಯವನ್ನು ಹೊಂದಿಸಲಾಗ್ತದೆ. ಇಲ್ಲಿ ವೈಯಕ್ತಿಕ ಹಣಕಾಸಿನಲ್ಲಿ ಹಣಕಾಸಿನ ವ್ಯವಹಾರಗಳನ್ನು ಗೌಪ್ಯವಾಗಿ ಇಡ್ತೀವಿ ನಾವು. ವಿಶೇಷವಾಗಿ ವೈಯಕ್ತಿಕ ವ್ಯಕ್ತಿಗಳು ತಮ್ಮ ಕುಟುಂಬದ ಆದಾಯವನ್ನು ಯಾರಿಗೂ ಏನಪ್ಪ ಅಂತಂದರೆ ಹೇಳುವುದಿಲ್ಲ, ಅಂದರೆ ಗೌಪ್ಯತೆಯನ್ನು ಕಾಪಾಡ್ತಾರೆ. ಆದರೆ ಸರ್ಕಾರ ಏನು ಮಾಡ್ತದಂತ ತನ್ನ ಆದಾಯವನ್ನು ಎಷ್ಟು ಖರ್ಚು ಮಾಡಿದೆ ಅನ್ನೋದನ್ನು ಮಾಧ್ಯಮಗಳ ಮುಖಾಂತರ ಏನಪ್ಪ ಅಂತಂದ್ರೆ ಅದನ್ನು ಪ್ರಚಾರ ಮಾಡ್ತಕ್ಕಂಥ ಕೆಲಸವನ್ನು ನಾವು ನೋಡ್ತೀವಿ. ಜೊತೆಗೆ ನೋಡಿರಿ, ವ್ಯಕ್ತಿ ಅಥವಾ ಕುಟುಂಬದ ಉಳಿತಾಯ ಮಾಡಿದರೆ ಅದು ಅವರ ಪ್ರಗತಿ ಅಭಿವೃದ್ಧಿಗೆ ಪೂರಕವಾಗಿದೆ. ಆದರೆ ಸರ್ಕಾರ ಉಳಿತಾಯ ಮಾಡಿದರೆ ದೇಶದ ಪ್ರಗತಿಯನ್ನು ಕುಂಠಿತಗೊಳಿಸ್ತದೆ. ಹಾಗಾಗಿ ಸರ್ಕಾರ ನಾವು ಹಿಂದೆ ನೋಡಿದಾಗೆ ಅದು ಯಾವತ್ತು ಏನಪ್ಪ ಅಂತಂದರೆ ಈ ಕೋಶೀಯ ಕೊರತೆ ನೀತಿಯನ್ನು ಅನುಸ್ ಅನುಸರಿಸ್ತಕ್ಕಂಥ ಏನಪ್ಪ ಅಂತಂದರೆ ಅನುಸರಿಸಿ ಏನಪ್ಪ ಅಂತಂದರೆ ಬಜೆಟನ್ನು ಮಂಡನೆ ಮಾಡೋದನ್ನು ನಾವು ನೋಡ್ತೀವಿ. ಬ್ಯಾಂಕುಗಳು ಸಲ್ಲಿಸುವ ಸೇವೆಗಳಾವುವು ಅಂಥೇಳಿ ಪ್ರಶ್ನೆಯನ್ನು ಕೇಳಲಾಗಿದೆ. ಬ್ಯಾಂಕ್ ಏನು ಮಾಡ್ತಾವು ಅಂತಂದರೆ ಸಾರ್ವಜನಿಕ ಠೇವಣಿಯನ್ನು ಸ್ವೀಕರಿಸ್ತಾವೆ, ಸಾಲಗಳನ್ನ ಕೊಡ್ತಾವೆ, ಹಣವನ್ನು ವರ್ಗಾಯಿಸ್ತಾವೆ, ಭದ್ರತಾ ಕಪಾಟುಗಳನ್ನು ಬಾಡಿಗೆಗೆ ನೀಡ್ತಾವೆ, ಖರ್ಚು ಕಾರ್ಡು ಮತ್ತು ಜಮಾ ಕಾರ್ಡನ್ನು ಅಂದರೆ ಡೆಬಿಟ್ ಕಾರ್ಡನ್ನು ಕ್ರೆಡಿಟ್ ಕಾರ್ಡುಗಳನ್ನು ನೀಡ್ತಾವೆ, ಹಣದ ವಹಿವಾಟುಗಳನ್ನ ಮಾಡ್ತಾವೆ, ಹಣದ ಭದ್ರತೆಯನ್ನು ಕಾಪಾಡ್ತಾವೆ, ಸಹಿಗಳಿಗೆ ಜವಾಬ್ದಾರಿ ಹಾಕ್ತಾವೆ, ಸಾಲ ಪತ್ರಗಳನ್ನ ಮತ್ತು ಜವಾಬ್ದಾರಿ ಪತ್ರಗಳನ್ನ ಕೊಡ್ತಾವೆ, ಸರ್ಕಾರದ ಹಣಕಾಸಿನ ವ್ಯವಹಾರಗಳನ್ನ ನಿರ್ವಹಿಸ್ತಾವೆ. ನೋಡ್ರಿ, ಜಿಲ್ಲಾ ಕೈಗಾರಿಕಾ ಕೇಂದ್ರಗಳು ಒದಗಿಸುವ ಸೇವೆಗಳಾವುವು ಅಂತೇಳಿ. ಹೊಸದಾಗಿ ಕೈಗಾರಿಕಾ ಪ್ರದೇಶಗಳ ರಚನೆ, ವಿಶೇಷ ಯೋಜನಾ ವರದಿಯನ್ನು ಅಂಗೀಕರಿಸ್ತಾವೆ, ಉದ್ಯಮೆ ಅಭಿವೃದ್ಧಿ ಕಾರ್ಯಕ್ರಮದ ಅಡಿಗೆ ತರಬೇತಿ ನೀಡ್ತಾವೆ, ಕಚ್ಚಾ ಪದಾರ್ಥಗಳ ಹಂಚಿಕೆ ಮಾಡ್ತಾವೆ, ಸ್ವಯಂ ಉದ್ಯೋಗದಡಿಯಲ್ಲಿ ಹಣಕಾಸಿನ ಕೊರತೆ, ವಸ್ತು ಪ್ರದರ್ಶನ, ವ್ಯಾಪಾರಿ ಜಾತ್ರೆಗಳಲ್ಲಿ ಮಾರುಕಟ್ಟೆ ವ್ಯವಸ್ಥೆ ಮಾಡ್ತದೆ, ಸಣ್ಣ ಕೈಗಾರಿಕೆಗಳ ನೋಂದಣಿ ವ್ಯವಸ್ಥೆ ಮಾಡ್ತದೆ, ಉದ್ಯಮೆಯನ್ನು ಆಧುನೀಕರಿಸುವಲ್ಲಿ ಸಹಾಯ ಮಾಡ್ತದೆ, ವಸ್ತುಗಳನ್ನು ರಫ್ತು ಮಾಡಲಿ ಸಹಾಯ ಮಾಡ್ತದೆ. ಇಷ್ಟು ಏನಪ್ಪ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳು ಒದಗಿಸ್ತಕ್ಕಂಥ ಸೇವೆಗಳನ್ನು ನೋಡ್ತೀವಿ. ಪೆರಿಯಾರ್ ಚಳವಳಿ ಕುರಿತು ಬರೆಯಿರಿ ಅಂತೇಳಿ ಪ್ರಶ್ನೆ ಅದ. ನೋಡ್ರಿ ಪ್ರಶ್ನೆ, ಪೆರಿಯಾರ್ ಚಳವಳಿ ಕುರಿತು ಬರೆಯಿರಿ. ಆತ್ಮಗೌರವ ಚಳವಳಿಯನ್ನು ಆರಂಭಿಸಿದರು. ಸೆಲ್ಫ್ ರೆಸ್ಪೆಕ್ಟ್ ಮೂಮೆಂಟನ್ನು ಆರಂಭಿಸಿದರು ಅಂತೇಳಿ ನಾವು ನೋಡ್ತೀವಿ. ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಲೀಗನ್ನು ಆರಂಭಿಸಿದರು. ಜಾತಿ ಲಿಂಗ ತಾರತಮ್ಯವನ್ನು ವಿರೋಧಿಸಿದರು. ವೈಕಂ ಹೋರಾಟದಲ್ಲಿ ಭಾಗವಹಿಸಿದ್ದರು. ತಮಿಳು ಭಾಷೆಯನ್ನು ದ್ರಾವಿಡರ ಭಾಷೆ ಅಂತ ಕರೆದರು. ಸಂಸ್ಕೃತ ಭಾಷೆ ಮತ್ತು ಸಾಹಿತ್ಯವನ್ನು ವಿರೋಧಿಸಿದರು. ಪೆರಿಯಾರ್ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರ ಜಸ್ಟಿಸ್ ಪಕ್ಷದ ಅಧ್ಯಕ್ಷರಾಗಿದ್ದರು. ದ್ರಾವಿಡ ಕಳಗಂ ಸಂಘಟನೆಯನ್ನು ಹುಟ್ಟುಹಾಕಿದರು. ರಿವೋಲ್ಟ್ ಪತ್ರಿಕೆಯನ್ನು ಹುಟ್ಟು ಹಾಕಿದರು. ಬ್ರಾಹ್ಮಣೇತರ ಚಳವಳಿಯನ್ನು ಸಾಂಸ್ಕೃತಿಕ ಚಳವಳಿಯನ್ನಾಗಿಸಿದರು. ಸರ್ವಧರ್ಮ ಸಹಿಷ್ಣುತೆಯ ಸಮಾಜ ರೂಪುಗೊಳ್ಳಬೇಕು ಅನ್ನುವುದಕ್ಕೆ ಅವರ ಧ್ಯೇಯವಾಗಿತ್ತು. ಇವಿಷ್ಟು ಪೆರಿಯಾರ್ ಚಳವಳಿಯ ಕುರಿತಿದ್ದಿರ್ತಕ್ಕಂಥ ಅಂಶಗಳು ಅಂತ ನಾವು ನೋಡ್ತೀವಿ. ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಪರಿಣಾಮಗಳು ಅಂತೇಳಿ ನೋಡಿರಿ. ಹಿಂದಿನ ಪ್ರಶ್ನೆ ಪತ್ರಿಕೆ, ಮೊದಲನೇ ಪ್ರಶ್ನೆ ಪತ್ರಿಕೆ, ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಕೇಳಿದಾನ ಅಂತಂದರೆ ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆ ಕಾರಣ ಅಂತ ಕೇಳಿದ. ಎರಡನೇ ಮಾಡಲ್ ಪ್ರಶ್ನೆ ಪತ್ರಿಕೆಯಲ್ಲಿ ಆರ್ಥಿಕ ಕಾರಣಗಳನ್ನ ಕೇಳಿದಾನ. ಅಂದರೆ ಹದಿನೆಂಟುನೂರ ಐವತ್ತೇಳರ ದಂಗೆಗೆ ಆರ್ಥಿಕ ಕಾರಣಗಳೇನ, ಕಾರಣವಾದ ಅಂಶಗಳೇನ ಅಂತ ಕೇಳಿದಾನ. ಮೂರನೇ ಮಾಡಲ್ ಪ್ರಶ್ನೆ ಪತ್ರಿಕೆಯಲ್ಲಿ ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಪರಿಣಾಮಗಳೇನ ಅಂತೇಳಿ ಪ್ರಶ್ನೆಯನ್ನು ಕೇಳಲಾಗಿದೆ ರೀ. ನೋಡ್ರಿ, ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಪರಿಣಾಮಗಳು ಏನಾಯಿತು ಯುದ್ಧ ಆದ ನಂತರದಲ್ಲಿ, ರಿಸಲ್ಟ್ ಏನ ಅಂತ ನೋಡಿದಾಗ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಕೊನೆಗೊಂಡಿತು. ಅಂದರೆ ಈಸ್ಟ್ ಇಂಡಿಯಾ ಕಂಪನಿ ಅಂತ್ಯವಾಗಿ ಭಾರತದಲ್ಲಿ ಏನು ಈಸ್ಟ್ ಇಂಡಿಯಾ ಕಂಪನಿ ಆಳ್ವಿಕೆ ಇತ್ತಲ್ಲ, ಈಗ ಬ್ರಿಟನ್ ರಾಣಿಯ ಆಡಳಿತ ಚಾಲ್ತಿಗೆ ಬತ್ತು ಅನ್ನೋದನ್ನು ನಾವು ನೋಡ್ತೀವಿ. ಬ್ರಿಟನ್ ಗೌರ್ಮೆಂಟ್ ಭಾರತ ಆಡಳಿತ ನೋಡ್ಕೊಳ್ಳಿಕ್ಕೆ ಪ್ರಾರಂಭಿಸಿತು. ಹೀಗಾಗಿ ಏನು ಇಲ್ಲಿವರೆಗೆ ಗವರ್ನರ್ ಜನರಲ್ಗಳಿದ್ರು, ಇನ್ನು ಮುಂದೆ ಏನಪ್ಪ ಅಂತಂದ್ರೆ ವೈಸ್ರಾಯಗಳ ಆಳ್ವಿಕೆ ಬತ್ತು. ಮುಂದಿನ ಪಾಯಿಂಟನ್ನು ನಾವು ನೋಡೋಣ್ರಿ. ಪರಿಣಾಮಗಳಿಗೆ ಭಾರತ ವ್ಯವಹಾರಗಳನ್ನ ಭಾರತ ವ್ಯವಹಾರಗಳ ಕಾರ್ಯದರ್ಶಿಗೆ ಒಪ್ಪಿಸಲಾಯಿತು. ಹದಿನೆಂಟುನೂರ ಐವತ್ತೆಂಟರಲ್ಲಿ ಬ್ರಿಟನ್ ರಾಣಿಯನ್ನು ಒಂದು ಘೋಷಣೆ ಮಾಡ್ತಾಳೆ. ಕಂಪನಿಯು ದೇಶೀಯ ರಾಜರೊಂದಿಗೆ ಮಾಡಿಕೊಂಡಿದ್ದ ಒಪ್ಪಂದಗಳನ್ನು ಅಂಗೀಕರಿಸಿತು. ಸಾಮ್ರಾಜ್ಯ ವಿಸ್ತರಣಾ ಅಪೇಕ್ಷೆಯನ್ನು ಕೈಬಿಡ್ತು. ಇನ್ನು ಮುಂದೆ ಯಾವುದೇ ದೇಶೀಯ ರಾಜರ ಮೇಲೆ ಯುದ್ಧ ಮಾಡಿ ಅವರ ಭೂಪ್ರದೇಶಗಳನ್ನು ಬ್ರಿಟಿಷರು ಅಕ್ರಮ ಮಾಡಿಕೊಳ್ಳುವಂತಿಲ್ಲ ಅನ್ನುವುದು ನೋಡ್ತೀವಿ. ಭಾರತೀಯರಿಗೆ ಸುಭದ್ರ ಸರ್ಕಾರವನ್ನು ನೀಡ್ತೀವಿ ಅಂತ ಹೇಳಿದರು. ಕಾನೂನು ಮುಂದೆ ಎಲ್ಲರೂ ಸಮಾನರು ಅಂತಕ್ಕಂಥ ಮಾತನ್ನು ಹೇಳಿದರು. ಧಾರ್ಮಿಕ ಸಹಿಷ್ಣುತೆಯೊಂದಿಗೆ ಧಾರ್ಮಿಕ ವಿಚಾರಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ ಅಂತ ಹೇಳಿದರು. ಅಂದರೆ ಈ ಮುಂಚಿತವಾಗಿ ಏನು ಕ್ರಿಶ್ಚಿಯನ್ ಧರ್ಮದ ಪ್ರಭಾವವನ್ನು ಭಾರತದಲ್ಲಿದ್ದಿರ್ತ ಇತರೆ ಧರ್ಮದಲ್ಲಿ ಧರ್ಮದ ಮೇಲೆ ಹೇರ್ತಾ ಇದ್ದರು, ಅದನ್ನು ತಡೆ ಹಿಡಲಾಯಿತು. ಭಾರತೀಯರ ಪ್ರೀತಿ, ಬೆಂಬಲ, ವಿಶ್ವಾಸವಿಲ್ಲದೇ ಇದ್ದರೆ ಶಾಂತಿಯಿಂದ ಆಳಲು ಸಾಧ್ಯವಿಲ್ಲ ಅಂಥೇಳಿ ಬ್ರಿಟಿಷರಿಗೆ ಅರಿವಾಯಿತು. ಭಾರತೀಯರ ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ದಿಕ್ಸೂಚಿಯನ್ನು ನೀಡಲಾಯಿತು ಅಂಥೇಳಿ ನಾವು ನೋಡ್ತೀವಿ. ಭಾರತ ವಿದೇಶಾಂಗ ನೀತಿಯ ಮೂಲ ತತ್ವಗಳು ಅಂಥೇಳಿ ಪ್ರಶ್ನೆ ಅದ ರೀ.
ಭಾರತ ವಿದೇಶಾಂಗ ನೀತಿಯ ಮೂಲ ತತ್ವಗಳು. ಒಂದನೇದು, ವಸಾಹತುಶಾಹಿತ್ವಕ್ಕೆ ವಿರೋಧ ಮಾಡ್ತೀವಿ ನಾವು. ಯಾಕಂತಂದರೆ ಈಗಾಗಲೇ ನಾವು ಒಂದು ವಸಾಹತುಶಾಹಿತ್ವಕ್ಕೆ ಒಳಪಟ್ಟ ದೇಶವಾದ್ದರಿಂದ ಅದರಿಂದ ಏನು ಕಷ್ಟ ನಷ್ಟಗಳದಾವು ಅನ್ನೋದು ಅರ್ತಿದ್ದೀವಿ. ಹೀಗಾಗಿ ವಸಾಹತುಶಾಹಿತ್ವಕ್ಕೆ ವಿರೋಧ ಮಾಡ್ತೀವಿ, ಸಾಮ್ರಾಜ್ಯಶಾಹಿತ್ವಕ್ಕೆ ವಿರೋಧ ಮಾಡ್ತೀವಿ, ವರ್ಣ ಭೇದ ನೀತಿಯನ್ನು ವಿರೋಧಿಸ್ತೀವಿ, ಅಲಿಪ್ತ ನೀತಿಯನ್ನು ಅನುಸರಿಸ್ತೀವಿ, ಆಫ್ರಿಕಾ ಮತ್ತು ಏಷ್ಯಾದ ಪ್ರಗತಿಗೆ ಪ್ರಥಮ ಆದ್ಯತೆಯನ್ನು ಕೊಡ್ತೀವಿ. ಯಾಕಂತಂದರೆ ಇವುಗಳು ಈಗಾಗಲೇ ಅಂದರೆ ಅತಿ ಹೆಚ್ಚು ಬಡತನ ರಾಷ್ಟ್ರಗಳನ್ನು ಹೊಂದಿರತಕ್ಕಂಥ ಇವುಗಳಿಗೆ ಅವುಗಳ ಪ್ರಗತಿಗೆ ಪ್ರಥಮ ಆದ್ಯತೆಯನ್ನು ನೀಡ್ತೀವಿ. ನಿಶಸ್ತ್ರೀಕರಣಕ್ಕೆ ಬೆಂಬಲವನ್ನು ನೀಡ್ತೀವಿ. ವಿಶ್ವಸಂಸ್ಥೆ ಮತ್ತು ವಿಶ್ವಶಾಂತಿಗೆ ಬೆಂಬಲವನ್ನು ನೀಡ್ತೀವಿ. ನೋಡಿರಿ, ಸಂಘಟಿತ ವಲಯದ ಸಂಘಟಿತ ವಲಯದ ಕೆಲಸಗಾರರು ಎದುರಿಸಿದಿರ್ತಕ್ಕಂತಹ ಸಾರಿ ಅಸಂಘಟಿತ ವಲಯದ ಕೆಲಸಗಾರರು ಎದುರಿಸುತ್ತಿರುವ ಸವಾಲುಗಳನ್ನು ವಿವರಿಸಿರಿ. ನಾವು ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ, ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಮಾಡಿದ್ದೀವಿ ಅಂತಂದರೆ ಈ ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ವ್ಯತ್ಯಾಸವನ್ನು ನೋಡಿದ್ದೀವಿ. ಇಲ್ಲಿ ಅಸಂಘಟಿತ ವಲಯದ ಕೆಲಸಗಾರ ಎದುರಿಸುತ್ತಿರುವ ಸವಾಲುಗಳು ಯಾಕಂತಂದರೆ ಇವರಿಗೆ ಯಾವುದೇ ರೀತಿಯಾಗಿದ್ದಿರ್ತಕ್ಕಂತಹ ವೇತನ ಆಗಿರ್ಬೋದು ಅಥವಾ ಇವರಿಗೆ.